ಭಾರತೀಯ ಜನತಾ ಶಿವಮೊಗ್ಗ ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಎರಡು ದಿನಗಳ ಕಾಲ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಶಿಕ್ಷಣ ಸಂಸ್ಥೆಯ ಕ್ರೀಡಾಂಗಣದಲ್ಲಿ ಆಯೋಜಿಸಿರುವ ಜಿಲ್ಲಾ ಮಟ್ಟದ ಬಿಜೆವೈಎಂ ಕಪ್ ಟ್ವೆಂಟಿ ಟ್ವೆಂಟಿ ಫೈವ್ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಿ ಕ್ರೀಡಾ ಉತ್ಸವಕ್ಕೆ ಅಧಿಕೃತ ಚಾಲನೆ ಕೊಡಲಾಯಿತು. ಈ ಸಮಯದಲ್ಲಿ ಶಾಸಕರಾದ ಚನ್ನಬಸಪ್ಪ, ಅರುಣ್ ಅವರು, ಧನಂಜಯ ಸರ್ಜಿ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಜಗದೀಶ್ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ರು.
भारत माता की जय! भारत माता की जय! जिंदाबाद, जिंदाबाद, बीजेपी जिंदाबाद, जिंदाबाद, जिंदाबाद।
ವಂದೇ ವಂದೇ ಮಾತರಂ ಮಾತರಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಂದು ಈ ಸಂದರ್ಭದಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಪವನ್ ಸೂಗೂರು, ಅರುಣ್ ತುಬ್ರೆ, ನಿತಿನ್ ಯಡೂರು, ಸಂತೋಷ್ ಮಂಡ್ರಿ, ಆದರ್ಶ.
ಯುವ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು ಜಯರಾಮ್ ವೇದಿಕೆ ಹತ್ರ ಬನ್ನಿ ಸರ್. ಎಲ್ಲ ಟ್ರೋಫಿ ಜಿಲ್ಲಾ ಯುವ ಮೋರ್ಚಾದ ತಂಡ. ಅವರು ಹಾಗೆ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್, ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜಿಂದಾಬಾದ್ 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 ಜಿಂದಾಬಾದ್.
ಕುಕ್ಕೆ ಪ್ರಶಾಂತ್ ರವರೇ, ರಾಜ್ಯದಿಂದ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತ ಇಪ್ಪತ್ತು ಟೀಮ್ಗಳನ್ನ ಮಾಡಿ ಶಕ್ತಿ ಕೇಂದ್ರ ವಹಿಸು, ಮಹಾಶಕ್ತಿ ಕೇಂದ್ರ ವಹಿಸು ಮತ್ತು ಮಹಾಶಕ್ತಿ ಕೇಂದ್ರ ವಹಿಸಿ ಮಾಡೋಣ. ಆಮೇಲೆ ಶಕ್ತಿ ಕೇಂದ್ರಕ್ಕೆ ಇಳಿಸುವಂತ ಪ್ರಯತ್ನ ಮಾಡಿ ಅದ್ರ ಮುಖಾಂತರ ಸಂಘಟನೆಗೆ ಶಕ್ತಿ ತುಂಬುವಂತ ಕಾರ್ಯದ ದಿಕ್ಕಿನಲ್ಲಿ ನಮ್ಮ ಯುವ ಮೋರ್ಚಾದ ನಮ್ಮ ಜಿಲ್ಲಾ ಸಮಿತಿಯ ಕಾಮನ್ ಬಿಲ್ಲು ಕಾಣ್ತಾ ಇಲ್ಲ ಆಕಾಶದಲ್ಲಿ, ಅದರ ನೆಲದಲ್ಲೇ ಕಾಮನ್ ಬಿಲ್ಲು ಕಾಣೋ ರೀತಿಯಲ್ಲಿ ತಾವೆಲ್ಲರೂ ಕೂಡ ಕಲರ್ಫುಲ್ ಆಗಿ ವ್ಯವಸ್ಥಿತವಾಗಿ ತಾವೆಲ್ಲರೂ ಕೂಡ ತಯಾರಾಗಿ ಈ ಕ್ರೀಡಾಕೂಟಕ್ಕೆ ಆಗಮಿಸಿದಂತ ಎಲ್ಲ ಆತ್ಮೀಯ ಕ್ರೀಡಾಪಟುಗಳಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ತಾ, ಭಾರತೀಯ ಜನತಾ ಪಾರ್ಟಿ ಕೇವಲ ಒಂದು ರಾಜಕೀಯ ಪಕ್ಷವಾಗದೆ ಒಂದು ಸಾಂಸ್ಕೃತಿಕ ಕ್ಷೇತ್ರದಲ್ಲಿರ್ಬೋದು, ಸಾಮಾಜಿಕ ಚಟುವಟಿಕೆಗಳಲ್ಲೂ ಕೂಡ ತನ್ನನ್ನು ತಾನು ತೊಡಗಿಸ್ಕೊಂಡ್ ಬಂದಂತ ಒಂದು ಸಂಘಟನೆ. ಹಾಗಾಗಿ ನಮ್ಮ ರಾಜಕೀಯ ಪಕ್ಷಕ್ಕೆ ಕೇವಲ ಅಧಿಕಾರ ಒಂದೇ ಮುಖ್ಯ ಅಲ್ಲ, ಅಧಿಕಾರ ಜೊತೆಗೆ ಈ ಒಂದು ಭವ್ಯ ಭಾರತದ ನಿರ್ಮಾಣಕ್ಕೆ ನಿಮ್ಮಂತ ಒಂದು ಯುವ ಶಕ್ತಿಯ ಒಂದು ಶಕ್ತಿಯನ್ನ ಕೊಡುಗೆಯಾಗಿ ನಾವೆಲ್ಲರೂ ಕೂಡ ಕೊಡಬೇಕಾಗಿದೆ. ಆ ದಿಕ್ಕಲ್ಲಿ ನಾವು ನೀವು ಸೇರಿ ಗೌರವಾನ್ವಿತ ನರೇಂದ್ರ ಮೋದಿಜಿಯವರ ಒಂದು ಸಂಕಲ್ಪ ವಿಕಸಿತ ಭಾರತ ಇರ್ಬೋದು, ವಿಶ್ವಗುರು ಆಗ್ಬೇಕು. ಜಿಲ್ಲಾಧ್ಯಕ್ಷರ ಫೈನ್ ಡಾಕ್ಟ್ರೇ.
ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥ ಸೆಂಥಿಲ್ ಸರ್.
ಬಾಲ್ ಎಲ್ಲೂ ಹೋಗ್ಬಾರ್ದು ಅಂತ. ಹಾ, ಬನ್ನಿ ಫೋಟೋ ಸೈಡ್ ಸೈಡ್ ಬೌಲಿಂಗ್ ಮಾಡ್ತಾರೆ. ಸರಿಯಮ್ಮ.
ಹೃದಯಪೂರ್ವಕವಾಗಿರ್ತಕ್ಕಂಥ.